yeah E 你。<music> ನಾನು ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ನಡೆಸಿದಂತೆ ವಿಷಯ ಆಗ್ತದೋ ಅಂತ ಏನು ಜನವಪ್ಪ ಸರಿ ಇಲ್ಲ ರೀ ಜನ ಜನ ಸರಿ ಜನ ಸರಿ ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಿ ಅಪ್ಪ ಅವ ನೋಡ್ರಿ ಅವ ಹೊಟ್ಟೆ ಹಸುವಾಗಿದೆ ಅವನು ಮಣ್ಣು ತಿಂತ ಇದ್ದಾನೆ ಅಂತ ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ತಿಂತ ಇದ್ದಾನೆ ಅಂತ ಈಗ ನೀವಾದ್ರೂ ಹೇಳಿದ್ದು ಏನು ಕೇಳಿದಳು ಮನೆಯಲ್ಲಿ ನಿಂತು ಅಂತಾರ ಮಂಥರ ಮಂಥರ ಹೇ ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ ನಿಮ್ಮ ಯೋಚನೆ ಹೌದು ಮರೆಯಲ್ಲಿ ಕುಳಿತು ಮಾತನಾಡುತ್ತಿದ್ದಾರೆ ಅವರು ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು ಹೇಳಿ ನೀನೇ ಯೋಚನೆ ಮಾಡಿ ಮರೆಯಲ್ಲಿ ನಿಂತು ಕೇಳಿದ್ದು ನಾನ ಮರೆಯಲ್ಲಿ ಕುಂತು ಮಾತನಾಡುತ್ತಿತ್ತು ಅಯ್ಯೋ ನನ್ನ ತಲೆ ಗಂಡದಾಯ್ತು ಸ್ವಾಮಿ ಇನ್ನು ಬುದ್ಧಿ ಬರ್ಲಿಲ್ವಲ್ಲ ಹೋಗಲಿ ಬಿಡಿ ಇದನ್ನು ಏನಾದರೂ ಮಾಡಿ ೊಬ್ಳು ಅಮ್ಮ ಇದ್ದಾಳೆ ಉಂಟಮ್ಮ ನಿಮಗೆ ಆ ತಲೆ ಬಿಸಿ ಬೇಡ ಇವಳೇ ಹೀಗಿದ್ದಾಳೆ ಇನ್ನು ಅವ್ರ ಅಮ್ಮ ಹೇಗಿರಬಹುದು ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ ನನಗೆ ಅನ್ನ ಕೊಟ್ಟ ಅಮ್ಮ ನಾನೀಗ ಅವಳ ಹತ್ತಿರ ಹೋಗ್ತೇನೆ ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ ನೋಡುಗನಿಗೆ ಮುಮ್ಮೋ ಪಟ್ಟ ಕಟ್ಟುತ್ತಾರಂತ ಪಟ್ಟ ಪಟ್ಟ ಕಟ್ಟೋರಿಗೆ ಚಟ್ಟ Terima kasih telah menonton நான் சனவ் இவ்வாந்த கேட்டேன் கைக்காது நான் ಅಂದ್ರೆ ನಿನ್ನದು ಚಂದವಾದ ಹೆಸರೇ ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಕೈ ಕೇಳಿ ಆಗ್ತದೆ ನನ್ನ ಹಾಗೆ ಗಡಿ ಬಿಡಿ ಮಾಡ್ತ ಯಾರಾದ್ರೂ ಅವಸರವಾಗಿ ಕರೆದರೆ ಏನು ಸರ್ವೆ ಅದು ಅವಸರ ಯಾವಾಗಲೂ ಅವಸರ ಇರುದಿಲ್ಲ ಇವತ್ತು ಅವಸರ ಯಾಕೆ ಇಲ್ಲ ನನಗೆ ನಿನ್ನನ್ನು ನೋಡಿದಾಗಲೆಲ್ಲ ಅಯ್ಯೋ ಎಣಿಸ್ತಾರೆ ನೋಡಿದ್ರೆ ಅಯ್ಯೋ

ಸಣ್ಣಿಂದ ನೀನೆ ಸಾಕಿ ಬೆಳೆಸಿದ್ದೀಯ ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿತ್ತು ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗೋದಿಲ್ಲ ಅಂತ ಹೇಳ್ತೀನಿ ಯಾವ ವಿಷಯ ಹೇಳ್ತೀನಿ ಅಂತ ನನ್ಗೆ ಅರ್ಥ ಆಗುದಿಲ್ಲ ನಾನು ಅದು ಹೆಂಗ್ಸಿರಸ್ ಬಾ ಕೆಲವ್ರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ ಹಾಗಲ್ಲ ಮತ್ತೆ ಹಸು ಮನಸ್ಸು ಹೂ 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 ಮುಕ್ತ ಮನಸು ಅಂತ ಮನಸು ಓ ಹಾಗಾಗಿ ಅದರಲ್ಲಿ ಹುಡುಕು ಕೊಳಪು ಮತ್ತೊಂದಿಲ್ಲ ಅಂತ ಹಾಗಾಗಿ ನಿನಗೆ ಏನು ಗೊತ್ತಾಗುವುದಿಲ್ಲ ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಎರಡು ಕಳ್ಕೊಂಡ್ರೆ ಹಾಗೆ ನಾನು ಬಾಳ ينتذو موث باळे ان با تكي تو ما دي جاو شيلي انت تو بين کا Thank mm -hmm. you. അത് <laughs> ನಾಳೆ ಆಗುವ ರಾಮಚಂದ್ರನ ಪಟ್ಟಾಭಿಷೇಕವಾಗ ಕಣ್ತುಂಬಿಸಿಕೊಳ್ಬೇಕು ನೋಡ್ಬೇಕು ನೀನು ಮಹೋತ್ಸವವನ್ನು ನೋಡ್ಬೇಕು ವಿವಾಹ ಮಹೋತ್ಸವ ಹೌದು ಬಹುಮಾನ ಕೊಡ್ತಾಳಂತ ಉಡುಗೊರೆ ಕೊಡ್ತಾಳಂತ ಉಡುಗೊರೆ ಯಾರಿಗ ಬೇಕು ನಿನ್ನ ಉಡುಗೊರೆ ಅಲ್ಲವೇ ದಿವಸ ಪಟ್ಟಾಭಿಷೇಕ ರಾಮನಿಗೆ ಆ ಪಟ್ಟಾಭಿಷೇಕ ಆದ ಏನ್ ಆಗ್ತದೆ ಅಂತ ನಿನಗೆ ಅದರ ವಚನ ದೇವ पर Si, no i wonder No tad aina si! thank mm -hmm. you ಸಕ್ಕು, ನನಗಲ್ಲ ಸೊಕ್ಕು ಸಕ್ಕು, ಅಧಿಕಾರದ ಸಕ್ಕು, ಐಶ್ವರ್ಯದ ಸಕ್ಕು ಸೌಂದರ್ಯದ ಸಕ್ಕು ಈ ಸಕ್ಕನ್ನು ಇಲ್ಲ ಇಲ್ಲ ಅದಕ್ಕಿಂತಲೂ ಮುಖ್ಯವಾಗಿ ನನ್ನ ಆಸೆ ಈಡೇರಬೇಕು ಈಡೇರಬೇಕು ದಾಸಿಯಾಗಿ ನಾನು ಹೇಳಿದರೆ ಇವಳ ಮನಸ್ಸಿಗೆ ಹೋಗುವುದಿಲ್ಲ ತಾಯಿಯಾಗಿ ಮಾತನಾಡಬೇಕು ತಾಯಿಯಾಗಿ ಮಾತನಾಡಬೇಕು ಮಾಯಾ ಮಾತೆಯಾಗಿ ಮಾತನಾಡಬೇಕು ओकेना ओके नानोंने नमाने आताशिया कि प क क बा सेना नहींनाे ಚಿಕ್ಕಂದಿನಿಂದ ನಾನು ನಿನ್ನನ್ನು ಚಾಯಿಯಂತೆ ಬೆಳೆಸಿದ್ದೇನೆ ಹೇಳಿದೆ ಇಂತಹ ತಾಯಿ ಹುನೆಯ ನನ್ನನ್ನು ನಾಯಿ ಕರೆದೆಯಲ್ಲ ನನಗೆ ಬೇಸರವಿಲ್ಲ ಮಗಳೇ ನನಗೆ ಬೇಸರವಿಲ್ಲ ಆದರೆ ಆದರೆ ನಾಲ್ವರು ಮಕ್ಕಳೊಳಗೆ ಭೇದವನ್ನು ಎತ್ತಿದಳು ಎಂದು ಹೇಳಿದೆಯಲ್ಲ ಅದು ನನ್ನ ಮನಸ್ಸಿಗೆ ಬಹಳವಾಗಿ ನೋವಾಗುತ್ತಿದೆ ಮಗಳೇ ಕ್ರೋಧ ಬಿದ್ದರೆ ಚಿಕ್ಕಂದಿನಲ್ಲಿ ಅವರ ಕಸ್ತು ಹಿಡಿದಿಕೊಳ್ಳುತ್ತಿದ್ದೆ ಹಾಗೆ ನಾನು ಮಾಡಲಿಲ್ಲ ಮಕ್ಕಳಲ್ಲಿ ಎಂದು ಭೇದವನ್ನ ಎಣಿಸಲಿಲ್ಲ ಹಾಗೆ ಭೇದವನ್ನೆಣಸಿದವನು ನಿನ್ನ ಗಂಡ ಮಕ್ಕಳಲ್ಲಿ ಭೇದವನ್ನೆಣಸಿದವನು ನಿನ್ನ ಗಂಡ ಭಾರತ ಊರಲ್ಲಿ ಇಲ್ಲ ನಿನಗೆ ಇಲ್ಲಿ ಸುದ್ದಿ ಗೊತ್ತಿಲ್ಲ ನಾನು ದಾಸಿ ಬಂದು ಹೇಳಬೇಕೆಂದೋಚನೆ ವಿಷಯವನ್ನ ಕೈಕ ಯೋಚನೆ ಮಾಡು ಯೋಚನೆ ನಿನ್ನ ಮೇಲೆ ಅವನಿಗೆ ಪ್ರೀತಿ ಇಲ್ಲ ಕೈಕಾ ನಿನ್ನವರ ಮೇಲೂ ಪ್ರೀತಿ ಇಲ್ಲ ಅಭಿಮಾನವಿಲ್ಲ ಯಾಕೆ ತಣಿನ ದೇಹಕ್ಕೆ ತಂಪು ಕೊಡುವ ದೇಹ ನೀನೆಂದು ನಿನ್ನನ್ನು ಪ್ರೀತಿಯಿಂದ ಕಾಣುತ್ತಿದ್ದಾರೆ ಇಲ್ಲದಿದ್ದರೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅದಕ್ಕೆ ಸಾಕ್ಷಿ ಎಂದರೆ ನಿನ್ನವರ ಮೇಲೆ ಯಾರ ಮೇಲೂ ಪ್ರೀತಿ ಇಲ್ಲ ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತೇನೆ ಕಾಮೆಷ್ಟಿಯಾಗೆಷ್ಟಿ ಆಗದಲ್ಲಿ ನಿನ್ನ ತಮ್ಮನಿಗೆ ಯಾವ ಕೆಲಸ ಮಾಡಲಾಗುತ್ತಾರೆ ಪಡಿಚಾರಕಿ ಪಡಿಚಾರಕಿ ಕೆಲಸವನ್ನು ಮಾಡಲಿಕ್ಕೆ ನಿಮ್ಮ ನಿನ್ನ ಪಾಠ ಅವನಿಗೆ ಎಂತಹ ಸ್ಥಾನ ಕೊಟ್ಟ ಸ್ವಾಗತ ಸಮಿತಿ ಅಧ್ಯಕ್ಷನನ್ನು ಸ್ವಾಗತ ಸಮಿತಿ ಅಧ್ಯಕ್ಷರಾದರೆ ಬರುವ ಎಲ್ಲ ರಾಜ್ಯಗಳಿಂದ ಬರುವ ಮಹಾರಾಜರುಗಳು ಪಂಡಿತರು ಮಂತ್ರಿಗಳ ಸಖ್ಯದಲ್ಲಿ ಪರಸ್ಪರ ಚರ್ಚೆ ಮಾಡುತ್ತಾ ಅವನ ವ್ಯಕ್ತಿತ್ವ ದಾರಿ ಅಲ್ಲವೇನೆ ಅವನಿಗೆ ಅದು ಬೇಕಿರಲಿಲ್ಲ ಅಲ್ಲಿ ಭೇದವನ್ನೆಡೆಸಿದ ಅವನು ನಿನ್ನ ಕಂಡ ದಶರವನ್ನೆಡೆಸಿದ ತಾಯಿ ಅಂತನೆ ಬೆಲ್ಲರನ್ನು ಜೋಪಾನ ಮಾಡಿದವಳು ನಾನು ಭೇದ ಎಣಿಸಿದ ನಿನ್ನೆ ವಿಚಾರ ಕಳಿಕ